ರಿಫೈನ್ಡ್ ಎಣ್ಣೆ ಹಾಗೆ ಸಂಸ್ಕರಿಸಿದ ಎಣ್ಣೆ ಇವೆರಡರಲ್ಲಿ ಆರೋಗ್ಯಕ್ಕೆ ಯಾವುದು ಉತ್ತಮ? ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ನ ಮೂಲವೇ ನಾವು ಸೇವಿಸುವಂತಹ ಆಹಾರಗಳು. ಅದರಲ್ಲೂ ಕೂಡ ಅಡುಗೆಗೆ ಬಳಸುವ ಎಣ್ಣೆ ಕೊಲೆಸ್ಟ್ರಾಲ್. ಅಮೆರಿಕ ನಾರ್ತ್ ಅಸೋಸಿಯೇಷನ್ನ ಪ್ರಕಾರ ನಾವು ಬಳಸುವಂತಹ ತೈಲದ ಪ್ರಕಾರ ಕೊಲೆಸ್ಟ್ರಾಲ್ ಮಟ್ಟಗಳು ಹೃದಯದ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು ಅಂತ ಹೇಳುತ್ತೆ. ಎಣ್ಣೆಯ ಪ್ರಕಾರವು ನಿಮ್ಮ ಆಹಾರದ ರುಚಿ ಮೇಲೆ ಮಾತ್ರವಲ್ಲ, ಆರೋಗ್ಯದ ಮೇಲೂ ಕೂಡ ನೇರ ಪರಿಣಾಮವನ್ನು ಬೀರುತ್ತೆ. ಹೀಗಾಗಿ ಸಂಸ್ಕರಿಸಿದ ಮತ್ತು ಕೋಲ್ಡ್ ಪ್ರೆಸ್ ಆಯಿಲ್ನ ಹೆಚ್ಚಿನ ಚರ್ಚೆಗಳು ನಡೀತಾ ಇದೆ. ಹಾಗಾದ್ರೆ ಯಾವುದು ಬೆಸ್ಟ್? ರಿಫೈನ್ಡ್ ಆಯಿಲ್ ಅನ್ನ ಕೆಲವು ಕಟ್ಟುನಿಟ್ಟಾದ ಕ್ರಮಗಳನ್ನು ಬಳಸುವ ಮೂಲಕ ಹೊರತೆಗೆಯಲಾಗುತ್ತೆ. ಬೀಜಗಳಿಂದ ಎಣ್ಣೆಯನ್ನ ಹೊರತರಲು ಹೆಚ್ಚಿನ ಶಾಖ ಮತ್ತು ಹೆಕ್ಸೆನ್ನಂತಹ ರಾಸಾಯನಿಕ ದ್ರಾವಣಗಳನ್ನು ಬಳಸಲಾಗುತ್ತೆ. ಈ ತೈಲ ಸಂಸ್ಕರಣಾ ಪ್ರಕ್ರಿಯೆಯನ್ನ ಕಲ್ಮಶಗಳನ್ನ ಮತ್ತು ವಾಸನೆಯನ್ನ ತೆಗೆದುಹಾಕಲು ಬ್ಲೀಚ್ಗಳನ್ನ ಬಳಸಲಾಗುತ್ತೆ. ನಾವು ಪ್ರತಿನಿತ್ಯ ಬಳಸುವಂತಹ ಸೋಯಾಬೀನ್ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ಮತ್ತು ಪಾಮ್ ಎಣ್ಣೆ ಇವೆಲ್ಲ ಸಂಸ್ಕರಿಸಿದ ಎಣ್ಣೆಗಳಾಗಿದೆ. ಸಂಸ್ಕರಿಸಿದ ಎಣ್ಣೆಯ ಮುಖ್ಯ ಅನಾನುಕೂಲ ಅಂದ್ರೆ ಶುದ್ಧೀಕರಣ ಪ್ರಕ್ರಿಯೆ ಬೀಜಗಳಲ್ಲಿರುವ ಅಗತ್ಯವಾದಂತಹ ಪೋಷಕಾಂಶ ಮತ್ತು ಉತ್ಕರ್ಷಕ ರೋಗನಿರೋಧಕವನ್ನ ಅದು ತೆಗೆದುಹಾಕುತ್ತೆ. ಸಂಸ್ಕರಿಸಿದ ತೈಲಗಳು ಕೆಲವು ಪ್ರಯೋಜನಗಳನ್ನು ಕೂಡ ನೀಡುತ್ತೆ. ಅವುಗಳು ದೀರ್ಘಾವಧಿಯಲ್ಲಿ ಪುನರ್ಜೀವನವನ್ನ ಹೊಂದಿರುತ್ತೆ, ಅಡುಗೆಗೆ ಪರಿಮಳವನ್ನ ನೀಡುತ್ತೆ, ಹೆಚ್ಚಿಗೆ ಹೊಗೆ ಬಿಂದುವುದನ್ನ ಅದು ತಪ್ಪಿಸುತ್ತೆ. ಈ ವಿಧಾನವು ಎಣ್ಣೆಯಲ್ಲಿ ನೈಸರ್ಗಿಕ ಪೋಷಕಾಂಶ ಹಾಗೆ ಸುವಾಸನೆಯನ್ನ ಸಂರಕ್ಷಿಸುತ್ತೆ. ಸನ್ಫ್ಲವರ್, ಸಾಸಿವೆ, ತೆಂಗಿನೆಣ್ಣೆ ಇವೆಲ್ಲ ಕೋಸ್ಟಲ್ ಆಯಿಲ್ ಅನ್ನ ಜನಕ್ಕೆ ಆಯ್ಕೆಗಳಾಗಿ ಕೊಡುತ್ತೆ. ಅನೇಕರು ಪೋಷಕಾಂಶಗಳನ್ನ, ಗುಣಲಕ್ಷಣಗಳನ್ನ ಕೂದಲು ಮತ್ತು ತ್ವಚೆಗಾಗಿ ಇಂತಹ ಎಣ್ಣೆಗಳನ್ನ ಬಳಸ್ತಾರೆ. ತೈಲ ಸಂಸ್ಕರಣಾ ಪ್ರಕ್ರಿಯೆಯಲ್ಲಿ ಇದರಲ್ಲಿ ರಾಸಾಯನಿಕ ಅವಶೇಷಗಳಿರಬಹುದು, ಅಗತ್ಯ ಪೋಷಕಾಂಶ ಮತ್ತು ಉತ್ಕರ್ಷಣ ರೋಗನಿರೋಧಕ ನಷ್ಟ ಉಂಟಾಗುವ ಸಾಧ್ಯತೆ ಸಂಸ್ಕರಿಸಿದ ಎಣ್ಣೆಯಿಂದ ಹೆಚ್ಚಾಗಿದೆ. ಈ ಎಣ್ಣೆಯ ಅತಿಯಾದ ಸೇವನೆ ಉರಿಯೂತ ಮತ್ತು ಹೃದಯದ ಕಾಯಿಲೆಗಳಿಗೆ ಸಂಸ್ಕರಿಸಿದ ಎಣ್ಣೆಗಳು ಕಾರಣವಾಗುತ್ತೆ. ಎರಡರಲ್ಲಿ ಉತ್ತಮ ಯಾವುದು ಅಂತ ನೋಡೋದಾದ್ರೆ, ಸುಮಾರು ಆರೋಗ್ಯ ಪ್ರಯೋಜನಗಳಿಂದಾಗಿ ಕೋಲ್ಡ್ ಪ್ರೆಸ್ ಆಯಿಲ್ ಆರೋಗ್ಯಕ್ಕೆ ಉತ್ತಮ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ನಿಮ್ಮ ಆಯ್ಕೆಗಳು ಮತ್ತು ಆರೋಗ್ಯ ಎರಡನ್ನೂ ಕೂಡ ಬಲಪಡಿಸಿಕೊಳ್ಳಲು ಬದಲಾವಣೆ ಉಂಟು ಮಾಡುವ ಕಾರಣ ಸರಿಯಾದ ಎಣ್ಣೆಯನ್ನು ಆಯ್ಕೆ ಮಾಡುವುದು ಉತ್ತಮ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.